Hi ಎಲ್ರಿಗೂ, welcome back to my YouTube channel. ಯಾರೆಲ್ಲ ನನ್ನ ಚಾನಲಿನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಇವಾಗ ತಾನೇ ಜಸ್ಟು ಹಸ್ಬೆಂಡ್ ಊರಿಗೆ ಬಂದ್ವಿ. ಸೊ ಬಂದಿದ ತಕ್ಷಣ ಹಿಂದೆ ಮೆಣಸಿನ್ಕಾಯಿ ಹಾಕಿದ್ರು. ಈ ರೂಟಲ್ಲಿ ಬರಬೇಕಾಗಿತ್ತು, ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಮತ್ತೆ ಇನ್ನೊಂದು ರೂಟಲ್ಲಿ ಬಂದ್ವಿ ಮನೆ ಹತ್ರ. ಹಾಗೆ ನೋಡಿ, ಬಂದಿದ ತಕ್ಷಣ <laughs> ನೋಡಿದೆ ಮೆಣಸಿನ್ಕಾಯಿ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗೆ ಇದು ಹಿಂದಗಡೆ ಇರೋ ಜಾಗ, ಮನೆ ಹಿಂದೆ ನೋಡಿ ಎಷ್ಟು ದೊಡ್ಡದಾಗಿದೆ ಜಾಗ. ಹಾಗೆ ಇದು ಸಂಜೆ ಮಳೆ ಬರೋ ಟೈಮಲ್ಲಿ ಎಲ್ಲ ಮುಚ್ಚಿಡ್ತಾಯಿದ್ರು, ಮತ್ತು ಮೆಣಸಿನ್ಕಾಯಿಗೆ ನೀರು ಹೋಗ್ಬಿಡುತ್ತೆ ಅಂದ್ಬಿಟ್ಟು. ಒಂದು 4ರಿಂದ 5 ತಾರ್ಪಲ್ ಇದೆ. ಎಲ್ಲ ಮಡ್ಚಿಕ್ಬಿಟ್ಟು ಕಲ್ಲಿಕ್ಬಿಡ್ತಾರೆ, ಮತ್ತು ದೊಡ್ಡ ದೊಡ್ಡದು ಕೋಲ್ಗಳಿಕ್ತಾರೆ, ಮಳೆ ನೀರು ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ ಹುಡುಗರು ಇಲ್ಲಿ ಪಕ್ಕದಲ್ಲಿ ಯಾವುದೋ ಒಂದು ಫ್ರೂಟ್ ಇತ್ತು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತಮ್ಲೈನಲ್ಲೇ ತೋರಿಸಿದ್ದೀನಿ ಯಾವ ಫ್ರೂಟ್ ಅಂತ. ಅದು ನನಗೂ ಗೊತ್ತಿಲ್ಲ, ನೇಮ್ ಹೇಳಿದ್ರು ಬಟ್ ಅಷ್ಟು ನೆನಪೇ ಆಗ್ತಾಯಿಲ್ಲ. ಸೊ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಯಾವ ಫ್ರೂಟ್ ಅದು ಅಂತ. ಟೇಸ್ಟಿಯಾಗಿತ್ತು, ತುಂಬಾ ಚೆನ್ನಾಗಿತ್ತು. ಬ್ಲ್ಯಾಕ್ ಕಲರ್ ಆದಮೇಲೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ನೋಡಿ ಎಲ್ಲ ಕಿತ್ಕೊತಾ ಇದ್ರು. ಆ ಮನೆಯವರು ಇರಲಿಲ್ಲ, ಬೆಂಗಳೂರಿಗೆ ಹೋಗಿದ್ರಂತೆ. ಸೊ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಚಿಕ್ಕದಾಗಿದೆ ಹಣ್ಣು, ಬಟ್ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿದೆ, ಸ್ವೀಟಾಗಿದೆ. ಅದು ಕಲರ್ ಬ್ಲ್ಯಾಕ್ ಆದಮೇಲೆ ಟೇಸ್ಟ್ ಚೆನ್ನಾಗಿರೋದಂತೆ. ಸ್ವಲ್ಪ ರೆಡ್ ಕಲರ್ ಇದ್ದರೆ ಅಷ್ಟು ಟೇಸ್ಟ್ ಇರಲ್ಲ, ಸ್ವಲ್ಪ ಹುಳಿ ಇರುತ್ತೆ ಅಂತ ಹೇಳಿದ್ರು ಹುಡುಗರು. ಹಾಗೆ ಹಣ್ಣುಗಳನ್ನ ತಿನ್ಕೊಂಡು ಅವರೆಲ್ಲ ಮೆಣ್ಸಿನ್ಕಾಯ್ದು ತಾರ್ಪಲ್ಲೆಲ್ಲ ಮಡ್ಚಿಡ್ತಾಯಿದ್ರು. ಹಾಗೆ ಹುಡುಗರು ಆಂಟಿ ತಿನ್ನು ಆಂಟಿ ಅಂತ ಹೇಳ್ಬಿಟ್ಟು ಹಣ್ಣೆಲ್ಲ ಕೊಡ್ತಾಯಿದ್ರು ಕಿತ್ಕೊಟ್ಟು. ನಾನು ತಿಂತಾಯಿದ್ದೆ, ಚಿಂಟುಗೆ ತಿನ್ಸೋಕೆ ಹೋದೆ, ಬಟ್ ಅವ್ನು ತಿನ್ನಲಿಲ್ಲ, ಕೂತ್ಕೊಂಡು ಆಟ ಆಡ್ತಾಯಿದ್ದೆ. ಬನ್ನಿ ತೋರಿಸ್ತೀನಿ. ಇಲ್ಲಿ ನೋಡಿ ಒಂದು ಕಡ್ಡಿ ಹಿಡ್ಕೊಂಡು ಆಟ ಆಡ್ತಾ ಕೂತಿದ್ದಾನೆ, ಅದು ಮೆಣ್ಸಿನ್ಕಾಯಿ ತಾರ್ಪಲ್ ಮೇಲೆ ಕೂತಿದ್ದಾನೆ. ಹಾಗೆ ಹುಡುಗರೆಲ್ಲ ಮಾತಾಡಿಸ್ತಾಯಿದ್ರು. ಹಾಗೆ ಮಳೆ ಬಂತು ನೋಡಿ, ನಾವು ಬೇಗನೆ ತಾರ್ಪಲ್ ಮುಚ್ಚಿರೋದಕ್ಕೆ ಸರಿ ಹೋಯಿತು. ಹಾಗೆ ನೈಟ್ ಡಿನ್ನರ್ಗೆ ಚಪಾತಿ ಮತ್ತು ಎಗ್ ಬುರ್ಜಿ ಮಾಡೋಣ ಅಂತ ಹೇಳ್ಬಿಟ್ಟು ಚಪಾತಿಗೆ ಹಿಟ್ಟು ಕಲಿಸ್ತಾ ಇದ್ದೆ. ಹಾಗೆ ನಮ್ಮ ಅಕ್ಕನ ಮಗ ವೀಡಿಯೋ ಮಾಡ್ತಾಯಿದ್ದ. ಇನ್ನು ಯಾರೂ ಇರಲಿಲ್ಲ ಹುಡುಗರು ವೀಡಿಯೋ ಮಾಡೋದಕ್ಕೆ, ಅವನೇ ಇದ್ದಿದ್ದು. ಅವ್ನಿಗೆ ಸ್ವಲ್ಪ ವೀಡಿಯೋ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಹಾಗೂ ಹೆಂಗೋ ಹೇಳ್ಕೊಟ್ಟು ನಾನೇ ವೀಡಿಯೋ ಮಾಡಿಸ್ತಾ ಇದ್ದೆ. ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡ್ರೆ ಸಾಕು ಅಂತ ಹೇಳ್ಬಿಟ್ಟು. ಹಾಗೆ ಆಂಟಿ ಈ ಥರ ಮಾಡಲ ಆ ಥರ ಮಾಡಲ ಅಂತ ಕೇಳ್ಕೊತಾ ಇದ್ದೆ. ನಾನು ಹೇಳ್ತಾ ಇದ್ದೆ ಕರೆಕ್ಟಾಗಿ ಹಿಡ್ಕೋ, ವೀಡಿಯೋ ಕರೆಕ್ಟಾಗಿ ಬರಬೇಕು ಅಂತ ಹೇಳ್ಬಿಟ್ಟು. ಹಾಗೆ ಚಪಾತಿ ಎಲ್ಲ ಕೈ ಇಟ್ಟು ಕಲಸಿಕ್ಬಿಟ್ರೆ ನೆಂದಿರುತ್ತೆ ಚೆನ್ನಾಗಿ, ನೈಟು ಒತ್ತೋದಕ್ಕೆ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ಕಲಸಿಕ್ತಾ ಇದ್ದೆ. ಹಾಗೆ ಕಲಸಿಕ್ಬಿಟ್ಟು ಸ್ವಲ್ಪ ಬೇಜಾರಾಗ್ತಾಯಿತ್ತು. ಹಾಗೆ ಹುಡುಗರು ಕ್ರಿಕೆಟ್ ಆಡ್ತಾಯಿದ್ರು ಒಳಗಡೆ, ನನಗೂ ಆಡಬೇಕಂತ ಅನ್ನಿಸ್ತು. ಫಸ್ಟ್ ಟೈಮ್ ಕ್ರಿಕೆಟ್ ಆಡ್ತಾಯಿದ್ದಿದ್ದು, ಟ್ರೈ ಮಾಡಿದೆ ಕ್ರಿಕೆಟ್ ಆಡೋಣ ಅಂತ ಹೇಳ್ಬಿಟ್ಟು. ನೋಡಿ ಯಾವ ಥರ ಕ್ರಿಕೆಟ್ ಆಡ್ತಾಯಿದ್ದೀನಿ ಅಂತ. ಹಾಗೆ ಟೈಮ್ ಪಾಸ್ ಆಗಲಿ ಅಂತ ಹೇಳ್ಬಿಟ್ಟು ಒಂದು 20 ಮಿನಿಟ್ಸ್ ಹಂಗೆ ಆಟ ಆಡ್ತಾಯಿದ್ವಿ. ಅವ್ರು ಬೌಲಿಂಗ್ ಮಾಡೋಕ್ಕೆ, ನಾನು ಬ್ಯಾಟಿಂಗ್ ಮಾಡೋಕ್ಕೆ. ಆ್ಯಂಡ್ ಜಸ್ಟ್ ಮಿಸ್ಸು, ಅಲ್ಲಿರೋರಿಗೆ ಹೊಡೆದ್ಬಿಡ್ತಾಯಿತ್ತು. ಸೊ ಹೋಗಲಿಲ್ಲ ಬಾಲು ಹತ್ರ. ಹಾಗೆ ಸ್ವಲ್ಪ ಹೊತ್ತು ಆಟ ಆಡಿದ್ದು ಸಾಕು ಅಂತ ಹೇಳ್ಬಿಟ್ಟು ಬೇಗ ಬೇಗ ಆಟ ಆಡಿಬಿಟ್ಟು ಚಿಂಟುನು ಕೂತ್ಕೊಂಡು ನೋಡ್ತಾ ಇದ್ದ ಕೆಳಗಡೆ. ಹಾಗೆ ಲಾಸ್ಟ್ ಫೈನಲ್ ಬಾಲ್ ಆಗಿಬಿಟ್ಟು ಬಂದ್ವಿ. ಬಂದುಬಿಟ್ಟು ಎಗ್ ಬುರ್ಜಿ ಮಾಡೋಣ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮಾಡ್ತಾಯಿದ್ದೆ. ಮಾಮೂಲಿ ಎಲ್ಲರೂ ಮಾಡೋ ಥರನೇ ನಾನು ಮಾಡ್ತೀನಿ. ಕೆಲವೊಬ್ಬರು ಟೊಮೊಟೊ ಆ್ಯಡ್ ಮಾಡಲ್ಲ, ನಾನು ಟೊಮೊಟೊ ಆ್ಯಡ್ ಮಾಡ್ತೀನಿ, ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ಹಾಗೆ ಎಗ್ ಬುರ್ಜಿ ಮಾಡಿಕ್ಬಿಡೋಣ, ಬೇಕಾದ್ರೆ ಚಪಾತಿ ಆಮೇಲೆ ಒತ್ತಿದ್ರಾಯ್ತು ಅಂತ ಹೇಳ್ಬಿಟ್ಟು. ಈ ಕಡೆ ಎಲ್ಲ ಬೇಗ ಅಡುಗೆ ಮಾಡ್ಕೊ ಊಟ ಮಾಡ್ತಾರೆ. ಒಂದು 7 o'clock almost ಊಟ ಆಗಿರುತ್ತೆ. ಸೊ ಬೇಗ ಬೇಗ ಅಡುಗೆ ಮಾಡಬೇಕಾಗಿತ್ತು, ಮನೇಲಿ ಎಲ್ಲರೂ ಬೇಗ ಊಟ ಮಾಡ್ತಾರಲ್ಲ, ಅದಕ್ಕೋಸ್ಕರ ಎಗ್ ಬುರ್ಜಿ ಮಾಡಿಕ್ಬಿಟ್ಟು ನೆಕ್ಸ್ಟು ಚಪಾತಿ ಒತ್ತೋಣ ಅಂತ ಬಂದೆ. ಅಕ್ಕನಿಗೆ ಹುಷಾರಿಲ್ದರ ಕಾರಣ ನಾನೇ ಅಡುಗೆ ಮಾಡ್ತಾಯಿದ್ದೀನಿ, ಸ್ವಲ್ಪ ಅವ್ರಿಗೂ ಎಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು. ಹಾಗೆ ಚಪಾತಿ ಎಲ್ಲ ಒತ್ತಿಡ್ತಾಯಿದ್ದೆ. ಎಲ್ಲ ಒತ್ತಿಕ್ಬಿಟ್ರೆ ಒಂದು ಸಲ ಆಮೇಲೆ ಬೇಯಿಸೋದಕ್ಕೆ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು. ಇವನ ಕೈಲಿ ವೀಡಿಯೋ ಮಾಡು ಅಂತ ಕೊಟ್ಟಿದ್ರೆ ಯಾವ್ಯಾವ ಆ್ಯಂಗಲಲ್ಲಿ ಮಾಡ್ತಾಯಿದ್ದಾನೆ ನೋಡಿ, ಹಿಂಗೆ ತಿರ್ಗಿಸ್ತಾನೆ ಹಂಗೆ ತಿರ್ಗಿಸ್ತಾನೆ. ಅವನು ವೀಡಿಯೋ ಮಾಡೋಕ್ಕೆ ಬರ್ತಾಯಿಲ್ಲ. ನಾನು ಹೇಳ್ತಾನೆ ಇದ್ದೆ, ಒಂದು ಕಡೆ ಇಟ್ಕೊಬೇಕು ವೀಡಿಯೋನ, ಸ್ವಲ್ಪ ಕ್ಲಾರಿಟಿಯಾಗಿ ಕಾಣಿಸ್ಬೇಕು ಕಣೋ ಅಂತ. ಅದಕ್ಕೆ ಆಯಿತು ಆಂಟಿ ನಾನು ಮಾಡ್ತೀನಿ ಅಂತ ಹೇಳ್ದೆ. ನಾನು ಚಿಕ್ಕಿ ಆಗಬೇಕು ಹೇಳ್ಬೇಕು ಅಂದರೆ ಅವನಿಗೆ. ಸೊ ಅವನು ಆಂಟಿ ಅಂತಲೇ ಕರೀತಾನೆ. ಏನೋ ಮಕ್ಕಳು ಖುಷಿ ಏನು ಕರೀತಾರೋ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾಗ್ಬಿಟ್ಟೆ. ಅವರ ಡ್ಯಾಡಿ ಇದ್ದಾರಲ್ಲ, ಅವ್ರ ಡ್ಯಾಡಿನ ತಮ್ಮನ ವೈಫು ನಾನಾಗಿರೋದ್ರಿಂದ ಚಿಕ್ಕಿ ಆಗಬೇಕು, ಚಿಕ್ಕಿ ಚಿಕ್ಕಪ್ಪ. ಆ್ಯಂಡ್ ಅವರು ಚಿಕ್ಕಿ ಅಂತ ಕರೆದಿರೋದೇ ನೋಡಿಲ್ಲ, ಆಂಟಿ ಆಂಟಿ ಅಂತ ಕರೀತಾರೆ. ಏನೋ ಕರೀಲಿ ಬಿಡಿ, ಅಪರೂಪಕ್ಕೆಲ್ಲ ಬರೋದು ಊರಿಗೆ, ಯಾವಾಗನ ಒಂದು ಸಲ ಬರ್ತಾ ಇರ್ತೀನಿ. ಬಂದರೆ ಈ ಥರ ಒಂದು ವಾರ ಇದ್ಬಿಟ್ಟು ಹೋಗೋದು. ಆ್ಯಂಡ್ ಫೈನಲಿ ಚಪಾತಿನೂ ಕೂಡ ಬೇಯಿಸಿಕ್ಕಾಯಿತು, ಹಾಟ್ ಬಾಕ್ಸ್ಗೆ ಇಟ್ಬಿಟ್ಟೆ. ಆ್ಯಂಡ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಎಲ್ಲ ವ್ಲಾಗು ವೀಡಿಯೋಸ್ನು ಒಟ್ಟಿಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಯಾರು ಏನು ಅಂತ ಅಂದ್ಕೊಳ್ಬೇಡಿ, ಯಾಕೆ ಅಂತಂದರೆ ಸ್ವಲ್ಪ ಸ್ವಲ್ಪ ಆವಾಗಲೇ ಕ್ಲಿಪ್ಪಿಂಗ್ ತೊಗೊಂಡಿದ್ದು, ವೀಡಿಯೋ ಮಾಡೋಕ್ಕೆ ಯಾರೂ ಇರಲ್ಲ. ಸೊ ನಾನು ಲಾಂಗ್ ವೀಡಿಯೋಸ್ ಹಾಕೋಕ್ಕಾಗಲ್ಲ. ಅದಕ್ಕೋಸ್ಕರ ಒಂದು ವಾರದಲ್ಲಿ ನಾನು ಏನೇನು ಮಾಡಿದೆ, ಹೇಗೇಗಿದ್ದೆ ಅದನ್ನೆಲ್ಲ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಸೂರ್ಯ ಮುಳುಗೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಬೆಟ್ಟಗಳ ಮಧ್ಯೆ, ನೋಡ್ತಾ ಇರ್ಬೋದು ನೀವು. ಆಲ್ಮೋಸ್ಟ್ ಸೂರ್ಯ ಮುಳುಗ್ತಾ ಇದ್ದ ವ್ಯೂ ಅಂತೂ ಸಖತ್ತಾಗಿ ಕಾಣಿಸುತ್ತೆ ನೋಡಿ, ಮೋಡ ಎಷ್ಟು ಹತ್ರದಲ್ಲಿದೆ ಅಂತ ಕಾಣಿಸುತ್ತೆ. ಆ್ಯಂಡ್ ಇದು ನಾಳೆ ಊರಿಗೆ ಹೋಗೋದು ನನಗೆ ಒಂದಿನ ಮುಂಚೆಗೇ ಹೊಲ್ದತ್ರ ಬಂದಿದ್ವಿ. ನಾನು ಹೋದ ಸಲ ಬಂದಾಗಲೂ ಪಾಪುಗೆ 5 ತಿಂಗಳಿದ್ರಿಂದ ನನ್ನ ಹೊಲ್ದತ್ರ ಕಳಿಸ್ಲಿಲ್ಲ ಹೋಗ್ಬಿಟ್ಟು ಬರೋದಕ್ಕೆ. ಸರಿ ಈ ಸಲನಾರು ಮಿಸ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಪಾಪುನ ನಮ್ಮ ಭಾವನ ಕೈಲಿ ಕೊಟ್ಬಿಟ್ಟು ನಾನು ಮತ್ತು ನನ್ನ ಹಸ್ಬೆಂಡು ಬೈಕಲ್ಲಿ ಬಂದ್ವಿ. ಫುಲ್ಲು ಈ ಕಡೆ ಎಲ್ಲ ಗ್ರೀನ್ ಚಿಲ್ಲಿ ಹಾಕಿದ್ದಾರೆ. ಹಾಗೆ ನಾವು ಕೂಡ ಬೆಂಗಳೂರಿಗೆ ಹೋಗ್ತಾ ಇದ್ದೀವಲ್ಲ ನಾಳೆ, ಬಂದುಬಿಡಿ ಹೋಗೋಣ, ಗ್ರೀನ್ ಚಿಲ್ಲಿ ಕಿತ್ಕೊಂಡು, ಹೆಂಗಿದು ಹೊಲ್ದತ್ರನೇ ಇದೆಯಲ್ಲ ಕಿತ್ಕೊಂಡು ಹೋಗೋಣ, ಮತ್ತು ಏನಕ್ಕಲ್ಲಿ ತೊಗೊಂಡು ಬರೋದು ಅಂತ ಹೇಳ್ಬಿಟ್ಟು ಒಂದು ಬ್ಯಾಗ್ ಇಟ್ಕೊಂಡು ಬಂದ್ವಿ, ಕಿತ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಹಾಗೆ ಈ ಗದ್ದೆಯವರು ಕೂಡ ಹೇಳಿದ್ರು ಕಿತ್ಕೊಂಡೋಗಿ ಎಷ್ಟು ಬೇಕಷ್ಟು ಅಂತ ಹೇಳಿದ್ರು. ಅದಕ್ಕೆ ಮೆಣ್ಸಿನ್ಕಾಯಿ ಏನು ಮಾಡೋದು, ಟೊಮೊಟೊ ಈರುಳ್ಳಿ ಆಗಿದ್ರೆ ಕಿತ್ಕೊಂಡು ಹೋಗ್ಬೋದಿತ್ತು, ರೇಟ್ ಬೇರೆ ಇದೆ. ಮೆಣ್ಸಿನ್ಕಾಯಿ ಏನು ಅಡುಗೆಗೆ ಒಂದು 2-3 ಹಾಕ್ತೀವಿ ಅಂತ ಹೇಳ್ಬಿಟ್ಟು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಕಿತ್ಕೊಂಬಂದು. ಹಾಗೆ ಹಣ್ಣಾಗಲಿಕ್ಕೆ ಬಿಟ್ಟಿದ್ದಾರೆ ಒಣಮೆಣ್ಸಿನ್ಕಾಯಿ ಆಗೋದಕ್ಕೆ. ನೋಡಿ ನೋಡ್ತಾ ಇರ್ಬೋದು ನೀವು, ಆಲ್ಮೋಸ್ಟು ಕಾಯೆಲ್ಲ ಕಿತ್ಬಿಟ್ಟಿದ್ದಾರೆ, ಹಣ್ಣಾಗೋಕ್ಕೆ ಮಾತ್ರ ಗಿಡದಲ್ಲೇ ಬಿಟ್ಟಿದ್ದಾರೆ. ಸ್ವಲ್ಪ ಹಣ್ಣಾದಮೇಲೆ ಒಂದು 3/4% ಹಣ್ಣಾದಮೇಲೆ ಎಲ್ಲ ಕಿತ್ಬಿಡ್ತಾರಂತೆ. ನಾವು ಬಂದಾಗಲೂ ಕೂಡ ಒಂದು ಗುಂಪು ದೂರದಲ್ಲಿ ಕೀಳ್ತಾ ಇದ್ರು ನೋಡಿ. ಇವಾಗ ನಮ್ಮ ಹೊಲ್ದ ಹತ್ರನೇ ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ಬಾವಿ ಇದೆ, ಬಟ್ ಬಾವಿಲಿ ನೀರಿಲ್ಲ ನೋಡಿ. ನಾನು ಇನ್ನೂ ಕೆಳಗಡೆ ನೀರಿದೆಯೇನೋ ಅಂತ ಬಗ್ ನೋಡೋಕೆ ಹೋದೆ, ಜಸ್ಟ್ ಮಿಸ್ಸು ಕಾಲು ಜಾರ್ ಬಿಡ್ತಾಯಿತ್ತು. ಅದು ಬೇರೆ ಗರಿ ಮೇಲೆ ಕಾಲಿಕ್ಬಿಟ್ಟಿದ್ನಲ್ಲ, ಜಸ್ಟ್ ಮಿಸ್ಸು. ಬಟ್ ಕಾಣಿಸುತ್ತೇನೋ ಅಂತ ಅಂದ್ಕೊಂಡೆ, ಕಾಣಿಸ್ಲಿಲ್ಲ. ಕೆಳಗಡೆ ಹೋಗೋಕ್ಕೂ ಕೂಡ ಜಾಗ ಇಲ್ಲ, ನೀರಿಲ್ಲ ಅಂದಮೇಲೆ ಇನ್ನೇನು ನೋಡೋದು ಅಂತ ಹೇಳ್ಬಿಟ್ಟು ಹೋದ ಸಲ ಬಂದಿದ್ದು ನೀರಿದ್ದಿದ್ದು ಗ್ಯಾಪ್ನ ನನಗೆ. ಸೊ ಅದಕ್ಕೋಸ್ಕರ ಒಂದು ಕ್ಲಿಪ್ಪಿಂಗ್ ತೊಗೊಳೋಣ ಅಂದ್ಬಿಟ್ಟು ಹೋದೆ. ಸೊ ಸದ್ಯ ಜಾರ್ ಬೀಳಲಿಲ್ಲ, ನನ್ಗೆ ಗುಡ್ ಲಕ್ ಅಂತಲೇ ಹೇಳ್ಬೋದು. ಆ್ಯಂಡ್ ನೋಡಿ, ಇದು ಜಾಗ ಬಂದು ನಮ್ಮ ಹೊಲ ಇರೋದು ಇದು. ಹಾಗೆ ಮೆಣ್ಸಿನ್ಕಾಯಿ ಕಿತ್ಕೊಂಡು ಹೋಗೋಣ. ಸ್ವಲ್ಪ ಗುಂಡು ಬದನೆಕಾಯಿ ಎಲ್ಲ ಇದ್ದೋ ಅನಿಸುತ್ತೆ, ಬಟ್ ನಾವು ಹೋದಾಗ ಯಾರೋ ಕಿತ್ಕೊಂಡ್ಬಿಟ್ಟಿದ್ರು, ಇರಲಿಲ್ಲ. ಈ ಕಡೆಯಿಂದ ಬಂದು ನೋಡೋಣ ಅಂತಂದರು ಈ ಕಡೆಯಿಂದನೂ ಕಾಣಿಸ್ಲಿಲ್ಲ. ಇವರು ಬಿದ್ಗಿದ್ದು ಬಿಡ್ತೀಯಾ ಬಾ, ಬಂದುಬಿಡು ಈ ಕಡೆ, ಅಲ್ಲೇನು ಏನೂ ಇಲ್ಲ, ಖಾಲಿ ಇದೆ ಅಂತ ಹೇಳ್ಬಿಟ್ಟು ಬಾ ಬಾ ಅಂತ ಹೇಳಿದರು. ನಾನು ನೀರಿರುತ್ತೇನೋ ಅಂದ್ಬಿಟ್ಟು ಅಲ್ಲಿಂದ ಆಸೆಯಿಂದ ಬಂದೆ ನೋಡೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ನೋಡಿ, ತುಂಬ ಬಿಸಿಲಿದೆ ನಿಜವಾಗ್ಲೂ. ಇಲ್ಲಿ ಕೆಲಸ ಮಾಡೋರು ಅದು ಹೆಂಗೆ ಮಾಡ್ತಾರೋ ಅಂತಲೇ ಗೊತ್ತಿಲ್ಲ. ನಾವು ಬರೀ ಬಂದಿರೋದು 10-15 ನಿಮಿಷಕ್ಕೇ ಸಖತ್ತು ಬಿಸಿಲಿದೆ. ಇನ್ನು ಇಲ್ಲಿ ಕುತ್ಕೊಂಡು ಮೆಣ್ಸಿನ್ಕಾಯಿ ಕೀಳೋರಿಗೆ ಗೊತ್ತು ಈ ಕಷ್ಟ ಹೆಂಗಿರುತ್ತೆ ಅಂತ. ನಿಜವಾಗ್ಲೂ ರೈತರಿಗೆ ಕೈ ಎತ್ತಿ ಮುಗಿಲೇಬೇಕು. ಅವ್ರ ಕಷ್ಟ ನಾವು ನೋಡ್ದಿರ್ತೀವಿ, ಬಟ್ ಕಷ್ಟ ಅವ್ರ ಕೆಲಸ ಮಾಡಿದವರಿಗೆ ಗೊತ್ತಿರುತ್ತೆ ಏನು ಕಷ್ಟ ಹೊಲ್ದ ಹತ್ರ ಇರುತ್ತೆ ಅಂತ. ನಿಜವಾಗ್ಲೂ ಈ ಕಡೆ ತುಂಬ ಬಿಸಿಲಿರೋದ್ರಿಂದ ಇವ್ರಿಗಂತೂ ಕೆಲಸ ಮಾಡೋಕ್ಕೆ ಎಷ್ಟು ಕಷ್ಟ ಇರುತ್ತೆ ನೋಡಿ. ಆ್ಯಂಡ್ ನಾನು ಸ್ವಲ್ಪ ಒಂದು ಅರ್ಧ ಗಂಟೆ ಮೆಣ್ಸಿನ್ಕಾಯಿ ಕೀಳೋಷ್ಟ್ರೊಳಗೆ ನಂಗೆ ನಿಜವಾಗ್ಲೂ ಸಾಕಾಗೋಯ್ತು. ಬಿಸಿಲು ತುಂಬ ಬಿಸಿಲಿದೆ ಈ ಕಡೆ. ಹಾಗೆ ಸ್ವಲ್ಪ ಗ್ರೀನ್ ಚಿಲ್ಲಿ ಎಲ್ಲ ಕಿತ್ಕೊತಾ ಇದ್ದೆ, ಒಂದು 4ರಿಂದ 5 kg ಆಗೋಷ್ಟು ಕಿತ್ಕೊತಾ ಇದ್ದೆ. ಹಾಗೆ ಇಲ್ಲಿ ಬೆಂಗಳೂರಲ್ಲಿ ನಮ್ಮ ಮನೆ ಅಕ್ಕಪಕ್ಕದವ್ರಿಗೂ ಸ್ವಲ್ಪ ಕೊಡೋಣ ಅಂತೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಕಿತ್ಕೊತಾ ಇದ್ದೆ. ಬಿಸಿಲು ಇರೋದು ನೋಡಿದ್ರೇ ಕಿತ್ಕೊಳ್ಳೋಕೆ ಮನ್ಸು ಬರ್ತಾ ಇಲ್ಲ, ಅಷ್ಟು ಬಿಸಿಲಿದೆ. ಹಾಗೆ ಇವರು ಬನ್ನಿ ಕೀಳು ಬನ್ನಿ ಸ್ವಲ್ಪ ಬೇಗ ಆಗುತ್ತೆ ಅಂತ ಅಂದರೆ ಇವರು ನೆರಳಲ್ಲೇ ಆರಾಮಾಗಿ ವಿಡಿಯೋ ಮಾಡ್ಕೊಂಡು ಕೂತಿದ್ದಾರೆ ನೋಡಿ. ನಾನು ಬನ್ನಿ ಅಂತ ಕರೆದ್ರೂ ಬರ್ತಾ ಇಲ್ಲ. ನೀನು ಕೀಳಮ್ಮ, ನನಗಾಗಲ್ಲ, ಬಿಸಿಲು ಬರ್ತಾಯಿದೆ, ಹಾಗೆ ನಾನು ಸ್ವಲ್ಪ ಮೊಬೈಲಲ್ಲೇ ಕೆಲಸ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಯಾವುದೋ ಮೀಟಿಂಗ್ ಇತ್ತು ಅಂದ್ಬಿಟ್ಟು ಮೊಬೈಲಲ್ಲೇ ಅಟೆಂಡ್ ಮಾಡ್ಕೊಂಡು ಕೂತಿದ್ರು. ಸರಿ ಬಿಡಿ ನಾನೇ ಕಿತ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ನಾನೇ ಮೆಣ್ಸಿನ್ಕಾಯೆಲ್ಲ ಕೀಳ್ತಾಯಿದ್ದೆ. ಹಾಗೆ ದೂರದಲ್ಲಿ ಕರೆದ್ರು ನನ್ನ, ಬನ್ನಿ ಅಂತ ಹೇಳ್ಬಿಟ್ಟು. ಅಲ್ಲಿ ಒಂದು 5ರಿಂದ 6 ಜನ ಮೆಣ್ಸಿನ್ಕಾಯಿ ಕೀಳ್ತಾಯಿದ್ರು. ಸರಿ ಅಂದ್ಬಿಟ್ಟು ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ಬಿಟ್ಟು ನಾನು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೆ. ಅಲ್ಲಿ ಕರಿತಾ ಇದ್ದಾರೆ ನೋಡಿ, ನಾನು ಅವಾಗಲೇ ಅಲ್ಲಿ ನೋಡಿದ್ದು. ಸರಿ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ಮೇಲೆ ಅಲ್ಲಿಂದ ಮಾತಾಡಿಸ್ಕೊಂಡು ಎಲ್ರೂ ಬಂದೆ. ಹಾಗೆ ಅವರು ಸ್ವಲ್ಪ ಬೇಗ ಬೇಗ ಕಿತ್ಕೊಂಡು ಹೋಗಮ್ಮ, ತುಂಬ ಬಿಸಿಲಿದೆ ಅಂತ ಹೇಳಿದ್ರು. ಹಾಗೆ ಬಂದು ಕಾಲು ನೋಯ್ತೈತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಇಲ್ಲಿ ಕುತ್ಕೊಂಡು ಮೆಣ್ಸಿನ್ಕಾಯಿನ ಕಟ್ ಮಾಡ್ಕೊತಾ ಇದ್ದೆ. ಗಾಳಿ ಬೀಸಿದ್ರೆ ಸ್ವಲ್ಪ ಅಷ್ಟು ಬಿಸಿಲು ಅಂತ ಅನಿಸಲ್ಲ, ಗಾಳಿ ಬೀಸಿಲ್ಲ ಅಂದರೆ ತುಂಬಾ ಬಿಸಿಲು.
ನೋಡಿ, ಅವಾಗ ಹೋಗಿದ್ದು ಇವಾಗ ಕಿತ್ಕೊಂಡು ಬಂದಿದ್ದೀನಿ. ಇಷ್ಟು ಕಿತ್ಕೊಂಡೆ, ಇನ್ನೂ ಸ್ವಲ್ಪ ಕಿತ್ಕೊಬೇಕಾಯ್ತು. ಅದ್ರಲ್ಲಿ ಬೇರೆ ಕವರ್ ಬೇರೆ ಡ್ಯಾಮೇಜ್ ಆಗೋಯ್ತು. ಹಾಗೆ ಪಕ್ಕದಲ್ಲಿ ಚೀಲ ಇತ್ತು, ಚೀಲ ಇಟ್ಟಿದ್ರು. ಸೊ ಅದಕ್ಕೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಚೀಲಕ್ಕೆ ತುಂಬಿಕೊಂಡೆ. ಹೋಗ್ತಾ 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 ಕೈಯ ಪಕ್ಕದಲ್ಲೇ ಇದ್ರದಿಂದ ಗಿಡ ಹಂಗಂಗೆ ನಾಲ್ಕು ನಾಲ್ಕು ಕಿತ್ಕೊಂಡು ಕಿತ್ಕೊಂಡು ಹಾಕೊಂಡು ಹೋಗ್ತಾಯಿದೆ. ಇವರು ಫೋನಲ್ಲಿ ಮಾತಾಡಿಕೊಂಡು ಒಂದೊಂದಾಗಿ ಬರೀ ಒಂದೊಂದು ಚಿಲ್ಲಿನ ಕಿತ್ಕೊಂಡು ಬರ್ತಾಯಿದ್ರು. ಸರಿ ಏನೋ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಕೈ ಎಷ್ಟು ಸಿಗುತ್ತೆ ಅಷ್ಟನ್ನು ಕಿತ್ಕೊಂಡು ಬಂದೆ. ಆ್ಯಂಡ್ ಮತ್ತೆ ಇನ್ನು ಯಾವಾಗ ಬರ್ತೀನೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಬಿಸಿಲಂತೂ ತುಂಬ ಇದೆ ನೋಡಿ, ಕಲರು ಕೂಡ ಚೇಂಜ್ ಆಗಿಬಿಟ್ಟಿದೆ. ಅಂದರೆ ಮತ್ತೆ ಇಲ್ಲಿ ನೀರು ಕೂಡ ಅಡ್ಜಸ್ಟ್ ಆಗಲ್ಲ, ಅದೊಂದು ಪ್ರಾಬ್ಲಮ್ಮು. ಅದಕ್ಕೋಸ್ಕರ ನಾವು ಬಂದಿದ್ದಿನಿಂದ ಇವತ್ತಿನವರೆಗೂ ಹುಷಾರೇ ಇಲ್ಲ, ಕೋಲ್ಡ್ ಆಗಿಬಿಟ್ಟಿತ್ತು. ಸೊ ನಾನು ಬೆಂಗಳೂರಿಗೆ ಬಂದಮೇಲೆ ವಾಯ್ಸ್ ಓವರ್ ಕೊಡ್ತಾ ಇರೋದು. ಆ್ಯಂಡ್ ಇಷ್ಟು ಮೆಣ್ಸಿನ್ಕಾಯಿನ ಕಿತ್ಕೊಂಡ ನಂತರ ನೋಡಿ, ಅವ್ರು ಫೋನಲ್ಲಿ ಮಾಡ್ಕೊಂಡು ಮಾತಾಡಿಕೊಂಡು ಒಂದೊಂದಾಗಿ ಕೀಳ್ಕೊಂಡು ಕೀಳ್ಕೊಂಡು ಬರ್ತಾಯಿದ್ದಾರೆ. ನಾನು ಬೈಕ್ ಹತ್ರ ಕುತ್ಕೊಂಡು ಎಲ್ಲ ವ್ಯೂ ತಗೊತಾ ಇದ್ದೆ ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಇದೆ. ಹಾಗೆ ಪಕ್ಕದಲ್ಲಿ ಖಾಲಿ ಜಾಗ ಕಾಣಿಸ್ತಾ ಇದೆ, ನೀವು ಅಬ್ಸರ್ವ್ ಮಾಡ್ಬೋದು ನೋಡಿ. ಈ ಮೆಣ್ಸಿನ್ಕಾಯಿ ಗದ್ದೆ ಆದಮೇಲೆ ಪಕ್ಕದಲ್ಲಿ ಇದೆಯಲ್ಲ, ಅಲ್ಲಿ ಕರ್ಬೂಜ ಹಾಕಿದ್ದಾರೆ ನಮ್ಮ ಬಾವರು. ಸೊ ಅದು ಒಂದು 2-3 ವೀಕ್ಸಲ್ಲೆಲ್ಲ ಬಂದ್ಬಿಡುತ್ತಂತೆ. ಇವಾಗ ಸ್ವಲ್ಪ ಸಸಿ ಆಗಿದೆ. ಹಾಗೆ ಮನೆಗೆ ಹೊರಟ್ವಿ. ಟೈಮ್ ಆಗಿರೋದ್ರಿಂದ ಚಿಂಟುನ ಬಿಟ್ಟು 1 ಅವರ್ ಆಗಿತ್ತು. ಏನು ಮಾಡ್ತಾ ಇದ್ದಾನೋ ಅಂತ ನನಗೆ ಭಯ ಆಗ್ತಿತ್ತು. ಬಟ್ ಅಳಲ್ಲ ಅವನು. ಕೊಕೊಮೆಲನ್ ಅಥವಾ ಇಂಫಾಬೆಲ್ಲ ಕೊಟ್ಬಿಟ್ರೆ ಮೊಬೈಲಲ್ಲಿ ಆರಾಮಾಗಿ ಕುತ್ಕೊಂಡು ನೋಡ್ತಾನೆ. ಆ್ಯಂಡ್ ನೋಡಿ, ಮನೆಗೆ ಹೋಗೋ ಜಾಗ ಹೊಲ್ದತ್ರದಿಂದ ಮನೆಗೆ ಎಷ್ಟು ದೂರ ಇದೆ ಅಂತ ನೋಡ್ತಾ ಇರ್ಬೋದು ನೀವು. ಒಬ್ಬೊಬ್ಬರೇ ಓಡಾಡೋದು ಸ್ವಲ್ಪ ಕಷ್ಟ. ಅದಕ್ಕೆ ಎಲ್ಲರೂ ಕೂಡ ಈ ಪ್ರತಿಯೊಬ್ಬರು ಮನೇಲೂ ಬೈಕ್ಗಳಿದೆ ಇಲ್ಲಿ. ಯಾರು ಅಷ್ಟಾಗಿ ನಡ್ಕೊಂಡು ಹೋಗಲ್ಲ. ಇನ್ನು ಹೊಲ್ದ ಹತ್ರ ಊಟ ಗೀಟ ತೊಗೊಂಡು ಹೋಗ್ಬೇಕು ಅಂದರೆ ಮಾತ್ರ ಎತ್ಕೊಂಡು ಹೋಗ್ತಾರೆ. ಹಾಗೆ ಇಲ್ಲಿ ನೋಡಿ, ಸುತ್ತಮುತ್ತ ಬರೀ ಬೆಟ್ಟಗಳೇ ಇದೆ. ಬೆಳಿಗ್ಗೆ ಎದ್ದಾಗಂತೂ ವ್ಯೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಳ್ಳಿ ಕಡೆನೇ ಆಗಲ್ವಾ, ಎಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲೊಂದು ಪ್ಲೇಸ್ ತೋರಿಸ್ಬೇಕು ನಿಮಗೆ, ಬಂತು ಇರಿ ತೋರಿಸ್ತೀನಿ. ಇಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು ಇಲ್ಲಿ. ಈ ಪ್ಲೇಸ್ ಏನಕ್ಕೆ ತಗೊಂಡೆ ನಾನು ಅಂದರೆ, ಇಲ್ಲಿ ನೀರು ತುಂಬ ಇತ್ತು, ಈಗ ನೀರಿಲ್ಲ ನೋಡಿ, ಮಳೆ ಬಂದು. ನಾನು 5 ಮಂತ್ ಇದ್ದಾಗ ಬಂದಾಗ ಚಾರ್ಲಿನ ಕರ್ಕೊಂಡು ಬಂದಿದ್ದೆ. ನಾನು ಒಂದು ನಾಯಿ ಮರಿನ ಸಾಕೊಂಡಿದ್ದೆ. ಚಾರ್ಲಿನ ಕರ್ಕೊಂಬಂದಿರ್ಬೇಕಾದ್ರೆ ಅವನಿಗೆ ಅಲ್ಲೇ ಸ್ನಾನ ಮಾಡಿಸ್ಕೊಂಡು ಆ ನೀರಲ್ಲಿ ಆಟ ಆಡ್ಕೊಂಡು ಹೋಗಿದ್ದ ನೆನಪು. ಇವಾಗ ನೋಡಿ, ಮಳೆನೂ ಇಲ್ಲದೆ ಇರೋದ್ರಿಂದ ಅಲ್ಲಿ ನೀರು ಇಲ್ಲ, ಏನೂ ಇಲ್ಲ. ಮಳೆ ಇಲ್ಲಿ ಅಷ್ಟಾಗಿ ಉಯ್ಯಲ್ಲ, ಯಾವಾಗನ ಬಂದರೆ ಮಾತ್ರನೇ ಮಳೆ ಬಂದು ಹೋಗುತ್ತೆ. ಇವಾಗ ನೋಡಿ, ನಿನ್ನೆನೂ ಅಷ್ಟೇ ಮಳೆ ಬಂತು, ಬಂದು ಹಿಂಗೋಯ್ತು, ಮಳೆ ಬಂತು ಅಂತಲೇ ಅನಿಸಲ್ಲ. ಮಾತ್ರ ಇಲ್ಲಿರೋರಿಗೆ ಎಲ್ಲರೂ ಹೊಲ್ದ ಹತ್ರ ಗದ್ದೆ ಹತ್ರ ಬೋರ್ ಹಾಕ್ಸ್ಕೊಂಡಿರ್ಲೇಬೇಕು. ಇಲ್ಲ ಅಂತ ಅಂದರೆ ಅವರು ಬೆಳೆನ ಬೆಳೆಯೋದು ತುಂಬಾ ಕಷ್ಟ ಆಗ್ಬಿಡುತ್ತೆ. ನಮ್ಮ ಬಾವರು ಕೂಡ ಎರಡು ಗದ್ದೆ ಎರಡು ಸೈಡಲ್ಲೂ ಬೋರ್ ಹಾಕಿದ್ದಾರೆ, ಅದರಿಂದ ನೀರಿಗೇನಷ್ಟು ಪ್ರಾಬ್ಲಮ್ ಅಂತ ಅನಿಸಲ್ಲ. ಹಾಗೆ ಮನೆ ಹತ್ರ ಆಲ್ಮೋಸ್ಟ್ ಬಂದ್ವಿ. ಚಿಂಟು ಏನು ಮಾಡ್ತಾ ಇರ್ತಾ ಇದ್ದಾನೆ ಅಂತ ಮಾತಾಡ್ಕೊಂಡು ಇಬ್ಬರು ಕೂಡ ನೋಡಿ ಅಲ್ಲಿ ತಾರ್ಪಲಲ್ಲಿ ಒಣ ಹಾಕಿದ್ದಾರೆ. ಹಣ್ಣು ಮೆಣ್ಸಿನ್ಕಾಯೆಲ್ಲನೂ ಬಿಸಿಲಿಗೆ ಒಣ ಹಾಕಿದ್ದಾರೆ. ಇಲ್ಲಿರೋ ಬಿಸಿಲಿಗೆ ಒಂದು 4-5 ದಿನದಲ್ಲೇ ಒಣಮೆಣ್ಸಿನ್ಕಾಯಿ ಆಗಿಬಿಡುತ್ತೆ. ಇಲ್ಲಿ ನೋಡಿ, ನಾವು ಒಣ ಹಾಕಿರೋದು 5 ತಾರ್ಪಲ್ಗೆ ಒಣ ಹಾಕಿದ್ದೀವಿ. ಇನ್ನು ಸ್ವಲ್ಪ ಹರಡಿಲ್ಲ, ತಿಂಡಿ ಮಾಡ್ಕೊಂಬಂದು ಹರಡಬೇಕು ಅಂತ ಹೇಳ್ಬಿಟ್ಟು ಇನ್ನೂ ಹರಡಿಲ್ಲ ನೋಡಿ. ಆಲೇ ಎಷ್ಟು ಇದಾಗಿದೆ ಅಂದರೆ, ಚೆನ್ನಾಗಿ ಒಣಗಿದೆ ಬಿಸಿಲಿಗೆ. ಇದೆ ನೋಡಿ ನಮ್ಮ ಹಸ್ಬೆಂಡ್ ಮನೆ ಎಂಟ್ರೆನ್ಸ್ ತೋರಿಸ್ತೀನಿ ನೋಡಿ. ಹಾಗೆ ನಾವು ಬಂದು ಕುತ್ಕೊಂಡ್ಮೇಲೆ ಇಲ್ಲಿ ಅಕ್ಕ ಅವ್ರ ಮನೆಗೆ ಅಮ್ಮ ಮತ್ತು ಅಜ್ಜಿ ರೈಸ್ ಮಾಡಿಕೊಡ್ತಾಯಿದ್ರು. ಭತ್ತ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಸೋಸಿಟ್ಕೊತಾಯಿದ್ರು. ಇವ್ರು ಯಾಕೆ ಇಷ್ಟು ಬ್ಲ್ಯಾಕ್ ಇದ್ದಾರೆ ಅಂತ ನೀವು ಅಂದ್ಕೊಳ್ಬೋದು. ಇಲ್ಲಿರೋ ಕೆಲಸಕ್ಕೆ ನಿಜವಾಗ್ಲೂ ನಾನು ಕೂಡ ಇಲ್ಲೇ ಇದ್ಬಿಟ್ರೆ ನಿಜ ಅದೇ ಕಲರ್ ಬಂದುಬಿಡ್ತೀನಿ. ಬಟ್ ಅವ್ರ ಕೆಲಸ ಏನೂ ಮಾಡೋಕ್ಕಾಗಲ್ಲ, ಅವರು ಲೈಫ್ ಟೈಮ್ ಇಲ್ಲೇ ಇರಬೇಕು. ಮದುವೆಲಿ ಎಷ್ಟು ಚೆನ್ನಾಗಿದ್ದಾರೆ ಅಂದರೆ ನನಗಿಂತ ವೈಟ್ಗಿದ್ದಾರೆ ಅವರು. ಇಲ್ಲಿಗೆ ಬಂದು ಇಲ್ಲಿ ಕೆಲಸ ಹಂಗಿದೆ ನೋಡಿ. ಆ್ಯಂಡ್ ನಮ್ಮನೆ ಹಸ್ಬೆಂಡು ಮನೆ ತೋರಿಸ್ತೀನಿ ನೋಡಿ, ಸಿಂಪಲ್ ಹೋಮ್ ಟೂರ್ ಅಂತಲೇ ಹೇಳ್ಬೋದು ನೋಡಿ. ಇದು ಒಂದು ಎಂಟ್ರೆನ್ಸ್ ಆಗ್ತಿದ್ದಂಗೆ ಹಾಲು, ಹಾಗೆ ಇಲ್ಲಿ ದೇವ್ರ ಫೋಟೋಗಳು ಇಕ್ಕಿದ್ದಾರೆ. ಲೆಫ್ಟ್ ಸೈಡ್ ತೋರಿಸಿದ್ನಲ್ಲ, ಅಲ್ಲಿ ರೂಮು ವಿತ್ತು ದೇವ್ರ ಮನೆ ಇದೆ. ಆ್ಯಂಡ್ ಇದು ಬಂದು ದೊಡ್ಡ ಹಾಲು ಇದು ನೋಡಿ. ಹಾಗೆ ಎನಿ ಟೈಮ್ ಫ್ಯಾನ್ ಓಡ್ತಾನೆ ಇರಬೇಕು. ಇಲ್ಲಿ ನೋಡಿ ನಮ್ಮ ಚಿಂಟು ಅಪ್ಪ ಮಗ ಇಬ್ಬರು ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ಹಾಗೆ ಲೆಫ್ಟ್ ಸೈಡಲ್ಲಿ ಬಂದು ಇಲ್ಲೊಂದು ಡೋರ್ ಇದೆಯಲ್ಲ, ಇಲ್ಲಿ ಬಂದು ಇನ್ನೊಂದು ರೂಮ್ ಇದೆ, ಅದು ನಮ್ಮ ಅತ್ತೆ ಮನೆ. ಆ್ಯಂಡ್ ನೋಡಿ ಇಷ್ಟು ದೊಡ್ಡ ಮನೆ ಇದೆ. ಹಾಗೆ ಚಿಂಟು ನಾಳೆ ಹೋಗ್ತಾನೆ ಅಂದ್ಬಿಟ್ಟು ಎಲ್ಲರೂ ಕೈ ತುತ್ತು ತಿನ್ನಿಸ್ತಾ ಇದ್ರು ಅವನಿಗೆ. ನಮ್ಮ ಭಾವಂಗಂತೂ ಸಖತ್ತು ಇಷ್ಟ ಚಿಂಟು ಅಂದರೆ. ಅವನ ಜೊತೆ ಮಾತಾಡಿಕೊಂಡು ಹುಡುಗರೆಲ್ಲ ಎಲ್ಲರೂ ಒಂದೊಂದು ತುತ್ತು ತಿನ್ಸಿದ್ರು, ತಿನ್ಸ್ಕೊಂಡ ಮತ್ತೆ ಆಚೆ ಹೋಗ್ತಾ ಇದ್ದಾನೆ ನೋಡಿ. ಆ್ಯಂಡ್ ನೋಡಿ ಕುತ್ಕೊಂಡು ಈ ಥರ ಬ್ಲ್ಯಾಕ್ ಆಗಿರೋದೆಲ್ಲ ಬಂದು ಎತ್ತಾಕ್ತಾ ಇದ್ವಿ. ಯಾಕೆಂದರೆ ಆ ಥರ ಇದ್ದರೆ ಮೆಣ್ಸಿನ್ಕಾಯಿ ತಗೊಳ್ಳಲ್ಲ ಅಂತೆ, ರೇಟ್ ಕಡಿಮೆ ಮಾಡ್ತಾರಂತೆ. ಅದಕ್ಕೋಸ್ಕರ ಎಲ್ಲರೂ ಈ ಥರ ಬಂದು ಕುತ್ಕೊಂಡು ಬ್ಲ್ಯಾಕ್ ಆಗಿರೋದೆಲ್ಲ ಎತ್ತಾಕ್ಬಿಟ್ಟು ಚೆನ್ನಾಗಿರೋ ಮೆಣ್ಸಿನ್ಕಾಯಿ ಎಲ್ಲ ಒಂದು ಕಡೆ ಇಡ್ತಾಯಿದ್ವಿ ನೋಡಿ. ಇವತ್ತು ಕೂಡ ಸೂರ್ಯ ಮುಳುಗ್ತಾ ಇದ್ದಾನೆ, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ನನಗೆ ನಿಜ ಎಷ್ಟು ಖುಷಿ ಆಯಿತು ಗೊತ್ತಾ ಸೂರ್ಯ ಮುಳುಗೋದನ್ನು ವೀಡಿಯೋ ಮಾಡೋಕ್ಕೆ. ನೋಡಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಅದು ನೋಡಿ ಆ ಕಡೆ ಈ ಕಡೆ ಸುತ್ತಮುತ್ತ ಬೆಟ್ಟಗಳಿದೆ, ಮಧ್ಯದಲ್ಲಿ ಸೂರ್ಯ ಎಷ್ಟು ಚೆನ್ನಾಗಿ ಮುಳುಗ್ತಾ ಇದ್ದಾನೆ ಅಂತ. ಈ ಥರ ವ್ಯೂ ನೋಡೋಕ್ಕೆ ಎಷ್ಟು ಖುಷಿ ಆಗುತ್ತಲ್ಲ, ಅದಕ್ಕೋಸ್ಕರನೇ ಇದನ್ನೇ ಜಾಸ್ತಿ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ವೀಡಿಯೋನ ನಾನು. ಫೈನಲಿ ಸೂರ್ಯ ಮುಳುಗ್ಬಿಟ್ಟ, ನೋಡಿದ್ರಲ್ಲ, ಚೆನ್ನಾಗಿತ್ತು. ಇಲ್ಲಿ ನೋಡಿ ಅಪ್ಪ ಮಗ ಕುತ್ಕೊಂಡು ನೋಡ್ತಾ ಇದ್ದಾರೆ, ನಾವು ಕೆಲಸ ಮಾಡ್ತಾಯಿದ್ದೀವಿ ನೋಡಿ. ಆಲ್ಮೋಸ್ಟು ಒಂದು ಲೈನ್ ಮುಗಿಸಿದ್ದೀವಿ, ಇನ್ನು ನಾಳೆ ನಾಡಿದ್ದಿಗೆ ಅವ್ರು ಮಾಡ್ಕೊತಾರೆ, ನಾವಿರಲ್ಲ. ಇದ್ದಿದ್ರೆ ಹೆಲ್ಪ್ ಮಾಡ್ಬೋದಿತ್ತು. ನಾಳೆ ಊರಿಗೆ ಹೋಗ್ತಾ ಇರೋದ್ರಿಂದ, ಬೆಂಗ್ಳೂರಿಗೆ ಹೋಗ್ತಾ ಇರೋದ್ರಿಂದ ಇವತ್ತು ನನ್ನ ಕೈಲಿ ಎಷ್ಟಾಯ್ತೋ ಅಷ್ಟು ಹೆಲ್ಪ್ ಮಾಡಿದ್ದೀನಿ. ಹಾಗೆ ನಾಳೆ ಬ್ಯಾಗೆಲ್ಲ ಸ್ವಲ್ಪ ರೆಡಿ ಮಾಡ್ಕೊಬೇಕಾಯಿತು, ಬಟ್ಟೆ ಎಲ್ಲ ವಾಶ್ ಮಾಡಿಕ್ಕಿರೋದ್ರಿಂದ ಬಟ್ಟೆ ಯಾವುದು ಜೋಡಿಸ್ಕೊಂಡಿರಲಿಲ್ಲ. ಆ್ಯಂಡ್ ನಾಳೆ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ, ನಾನು ಈ ಥರ ರೆಡಿಯಾಗಿದ್ದೀನಿ. ಆ್ಯಂಡ್ ಹೊರಡೋದಕ್ಕೆ ಕಾರು ಕೂಡ ಬಂದಿರಲಿಲ್ಲ ಇನ್ನು. ಆ್ಯಂಡ್ ನೋಡಿ, ಫೈನಲಿ ಕಾರು ಕೂಡ ಬಂತು. ಇಲ್ಲೇ ಇದ್ದೀವಿ ಅಂತ ಹೇಳಿದ್ರು. ಬೇಗನೆ ಬಂತು ಕಾರು. ಮಾರ್ನಿಂಗು 5 ಗಂಟೆಗೆ ಬಿಟ್ಟಿದ್ದಾರೆ ಬೆಂಗಳೂರು ಇವರು. ಸೊ ಬಂದು ತಲುಪಿದ್ರು. ಹಾಗೆ ಚಿಂಟು ಎಲ್ಲರೂ ಮಾತಾಡ್ಸ್ಕೊತಾ ಇದ್ದ. ನಮ್ಮ ಭಾವ ಹೊಲ್ದತ್ರ ಬಂದಿದ್ದೆ ಲೇಟು. ಇವತ್ತು ಹೊಲ್ದತ್ರ ಮೆಣ್ಸಿನ್ಕಾಯಿ ಕುಯ್ಯಕ್ಕೆ ಬರ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ನೀರು, ಊಟ ಎಲ್ಲ ತಗೊಂಡೋಗಿ ಕೊಟ್ಬಿಟ್ಟು ಬಂದರು. ಹಾಗೆ ಅವ್ರನ್ನ ಮಾತಾಡಿಸ್ಕೊಂಡು ಊರನ್ನ ಬಿಟ್ವಿ. ಚಿಂಟುಗಂತೂ ತುಂಬಾ ಬೇಜಾರಾಗ್ಬಿಟ್ಟಿದೆ, ಯಾಕಂದರೆ ಇಲ್ಲಿ ಹುಡುಗರಂತೂ ತುಂಬಾ ಇದ್ದಾರೆ ಚಿಂಟುನ ಆಟಾಡ್ಸೋದಕ್ಕೆ. ಇವಾಗ ನೋಡಿ, ಚಿಂಟು ಇಲ್ಲಿಗೆ ಬೆಂಗಳೂರಿಗೆ ಬಂದಮೇಲೆ ನಾನು ಫೋನ್ ಮಾಡಿ ಕೇಳಿದೆ, ಹುಡುಗರು ಅದೇ ಥರ ಮನೆ ಹತ್ರ ಬರ್ತಾರೆ ಅಂದಿದ್ದಕ್ಕೆ, ಇಲ್ಲ ಅಮ್ಮ, ಯಾವ ಹುಡುಗರು ಬರಲ್ಲ, ಚಿಂಟು ಇದ್ದಿದ್ದಕ್ಕೋಸ್ಕರ ನೋಡಿ ಮನೆ ತುಂಬ ಮಕ್ಕಳು ಬಂದಿದ್ರು, ಇವಾಗ ಯಾರೂ ಇಲ್ಲ ಅಂತ ಹೇಳಿದ್ರು. ಹಾಗೆ ಅವ್ನು ಸ್ವಲ್ಪ ಬೇಜಾರಲ್ಲೇ ಇದ್ದ. ಹಾಗೆ ಅವನ್ನ ನಗ್ಗಿಸ್ಕೊಂಡು ಮಾತಾಡಿಸ್ಕೊಂಡು ಬಂದ್ವಿ. ಆಮೇಲೆ ನಿದ್ದೆ ಮಾಡಿರಲಿಲ್ಲ ಅವನು, ಊಟನೂ ಕೂಡ ಮಾಡಿಲ್ಲ ನೋಡಿ, ಊಟನೂ ಕೂಡ ಮಾಡಿರಲಿಲ್ಲ. ಬೇಜಾರಾಗಿರುತ್ತೆ, ನಮಗೆ ಗೊತ್ತಾಗುತ್ತೆ ಅವನು ಎಷ್ಟು ಬೇಜಾರಾಗಿದೆ ಅಂತ. ಎಲ್ಲೋ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನೋಡಿಕೊಂಡು. ಆ್ಯಂಡ್ ಫೈನಲಿ ನಾವು ಮಡಕಶಿರ ಬಂದ್ವಿ. ಹಾಗೆ ಇಲ್ಲೂ ಸ್ವಲ್ಪ ನಿಮಗೆ ಇನ್ಫಾರ್ಮೇಷನ್ ಕೊಡಬೇಕು. ಇಲ್ಲಿ ಬೆಟ್ಟ ಕಾಣಿಸ್ತಿದೆಯಲ್ವಾ, ಈ ಬೆಟ್ಟಕ್ಕೆ ನಾವು ಒಂದ್ಸಲ ಹೋಗಿದ್ವಿ. ಬಟ್ ಅಲ್ಲಿ ಮೇಲ್ಗಡೆ ಕೋಟೆ ಇದೆ, ಟೆಂಪಲ್ ಏನೂ ಇಲ್ಲ. ಹಾಗೆ ಹೋಗಿ ಮೇಲ್ಗಡೆ ಚಿಕನ್ ನಾನ್ ವೆಜ್ ಎಲ್ಲ ಮಾಡಿಕೊಂಡು ತಿನ್ಕೊಂಡು ಬಂದಿದ್ವಿ. ಟೆಂಪಲ್ ಏನು ಇಲ್ಲದೆ ಇರೋದಕ್ಕೆ ಕಾರಣ ನಾನ್ ವೆಜ್ ಮಾಡಿದ್ವಿ. ಟೆಂಪಲ್ ಇದ್ದಿದ್ರೆ ಆ ಥರ ಏನೂ ಮಾಡ್ತಾ ಇರಲಿಲ್ಲ. ಇದೇನು ಮೇಲ್ಗಡೆ ದೇವಸ್ಥಾನ ಏನೂ ಇಲ್ಲ, ಬರೀ ಸುತ್ತ ಕೋಟೆ ಇದೆ ಅಷ್ಟೇ. ಚಿಂಟು ನೋಡಿ ಹಾಗೆ ನಾವು ಮಾತಾಡ್ಕೊಂಡು ವೀಡಿಯೋಸ್ ಮಾಡ್ಕೊಂಡು ಬರ್ತಾ ಮಲ್ಕೊಂಡ್ಬಿಟ್ಟಿದ್ದಾನೆ. ಅವರಪ್ಪನೇ ಮಲ್ಸ್ಕೊಂಡಿದ್ದಾರೆ. ನಂಗೆ ಸ್ವಲ್ಪ ಕಾಲು ನೋವು ಅಂತ ಹೇಳ್ಬಿಟ್ಟು ಅವರೇನೆ ಮಲ್ಸ್ಕೊಳ್ಳಿ ಅಂತ ಹೇಳಿದೆ. ಇನ್ನೂ ಎದ್ದಿಲ್ಲ, ಎದ್ದೇಳ್ತಾನೆ ಎದ್ದೇಳ್ತಾನೆ ಅಂತ ಹೇಳಿದೆ, ಇನ್ನೂ ಎದ್ದಿಲ್ಲ. ಅವ್ರ ಪಪ್ಪ ಮಲಗಿಸ್ಕೊಂಡು, ನಾನು ಜೋರಾಗಿ ಮಾತಾಡಬೇಡ ನೀನು, ಮಲ್ಕೊಳ್ಳಿ ಅವನು, ಸ್ವಲ್ಪ ರೆಸ್ಟ್ ಮಾಡಲಿ, ಆಟಾಡಿ ಸುಸ್ತಾಗಿದ್ದಾನೆ ಅಂತ ಹೇಳ್ಬಿಟ್ಟು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲಿಲ್ಲ ನಾನು ಕೂಡ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Bye, take care.